ಇದು ನೋಡಿ ಎಷ್ಟು ಕಪ್ಪು ಬಣ್ಣ ಆಗಿರೋದು. ಹಾಗಿದ್ರೆ ಸ್ನೇಹಿತರೆ, ನಿಮ್ಮ ತಲೆಯಲ್ಲಿ ಕೂಡ ಬಿಳಿ ಕೂದಲಿಗೆ ಈ ಥರ ಇರುವಂಥ ಮೆಹಂದಿ ಹಚ್ಚಿಬಿಟ್ರೆ ಸಾಕು, ಸೆಕೆಂಡ್ ಒಳಗಡೆ ನಿಮ್ಮ ಕೂದಲು ಕಪ್ಪಗಾಗ್ಬಿಡುತ್ತೆ ಸ್ನೇಹಿತರೆ. ಅದು ಕೂಡ ನ್ಯಾಚುರಲ್ ಆಗಿ ಮಾಡಿರುವಂಥದ್ದು ನೋಡಿ. ಹಾಗಾದರೆ ಯಾವುದೇ ಕೆಮಿಕಲ್ಗಿಂತ ಇದು ತುಂಬಾ ಉಪಯುಕ್ತ ಅನ್ಬೋದು. ಕೆಮಿಕಲ್ ಬಳಸೋದ್ರಿಂದ ನಮಗೆ ದೇಹಕ್ಕೂ ಕೂಡ ಹಾನಿಯಾಗುತ್ತೆ. ಹಾಗೆ ನಮ್ಮ ಶರೀರದಲ್ಲೂ ಕೂಡ ನಾವು ಯಾವುದೇ ಸ್ಕಿನ್ನಿಗೆ ಏನಾದರೂ ಅಪ್ಲೈ ಮಾಡಬೇಕಂದ್ರೂ ಕೂಡ ಎಷ್ಟೆಲ್ಲ ಯೋಚನೆ ಮಾಡ್ತಿರ್ತೀವಿ. ಹಾಗೆ ನಮ್ಮ ಹೇರಿಗೂ ಕೂಡ ಯಾವುದೇ ಕೆಮಿಕಲ್ ಯೂಸ್ ಮಾಡೋಕ್ಕಿಂತ ಈ ಥರ ಇರುವಂಥ ನ್ಯಾಚುರಲ್ ಆಗಿರುವಂಥದ್ದು ಕಲರ್ ಬಳಸ್ಬೋದು ಸ್ನೇಹಿತರೆ. ನೋಡಿ, ಕೆಮಿಕಲ್ ಬಳಸೋದಕ್ಕೆ ಎಷ್ಟು ಯೋಚನೆ ಮಾಡ್ತೀವಿ, ಹಾಗೆ ನ್ಯಾಚುರಲ್ ಆಗಿ ಬಳಸೋದಕ್ಕೂ ಸ್ವಲ್ಪ ಕೂಡ ಯೋಚನೆ ಮಾಡಬೇಡಿ ಸ್ನೇಹಿತರೆ. ಸೆಕೆಂಡ್ ಒಳಗಡೆ ನಿಮ್ಮ ಕೂದಲು ಕಪ್ಪಗಾಗ್ಬಿಡುತ್ತೆ. ಹಾಗಾದರೆ ಯಾಕೆ ತಡ ಮಾಡೋದು? ನಿಮ್ಮ ಕೂದಲು ಕೂಡ ಕಪ್ಪು ಬಣ್ಣಕ್ಕೆ ಬರಬೇಕಾ? ತಡ ಮಾಡದೆ ನೋಡಿಕೊಂಡು ಹೋಗಿ ಸ್ನೇಹಿತರೆ. ಯಾರಿಗೆಲ್ಲ ಬಿಳಿ ಕೂದಲ ಸಮಸ್ಯೆ ಇದೆ ಅವರಿಗೂ ಕೂಡ ಶೇರ್ ಮಾಡಿಬಿಡಿ. ನೋಡಿ, ಎಷ್ಟೇ ಸೆಕೆಂಡ್ ಒಳಗಡೆ ನಿಮ್ಮ ಕೂದಲು ಕಪ್ಪು ಮಾಡ್ಕೊಳ್ಳೋದಕ್ಕೆ ಈ ಹೇರ್ ಪ್ಯಾಕ್ ಯಾವ ಥರವಾಗಿ ರೆಡಿ ಮಾಡ್ಕೋಬೋದಂತ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮಾಡುವಂಥದ್ದು ಕೂಡ ನೋಡಿ. ಹಾಗೆ ನೋಡಿ ಎಷ್ಟು ಕಪ್ಪು ಬಣ್ಣ ನೋಡಿ, ಕೈಗೂ ಕೂಡ ಕಾಣಿಸ್ತಾ ಇರ್ಬೋದು, ಬೆರಳಲ್ಲಿ ಎಷ್ಟು ಕಪ್ಪು ಬಣ್ಣಕ್ಕೆ ತಿರುಗಿರುವಂಥ ಮೆಹಂದಿ ನೋಡಿ. ಹಾಗಾದರೆ ಈ ಥರ ಕಪ್ಪು ಬಣ್ಣಕ್ಕೆ ತಿರುಗಿರುವಂಥ ಮೆಹಂದಿ ಏನೆಲ್ಲ ಹಾಕಿ ಯಾವ ಥರ ಯೂಸ್ ಮಾಡ್ಬೋದು, ಯಾವ ರೀತಿ ನಾವು ಮೆಹಂದಿ ರೆಡಿ ಮಾಡ್ಕೋಬೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಉಪಯುಕ್ತ ಇರುವಂಥ ಈ ಪದಾರ್ಥಗಳು ಬಳಸ್ಕೊಂಡು ನಾವು ಎಷ್ಟು ಈಸಿಯಾಗಿ ಕಪ್ಪು ಬಣ್ಣಕ್ಕೆ ಮೆಹಂದಿ ಮಾಡ್ಕೋಬೋದಂತ ತೋರಿಸ್ಕೊಡ್ತೀನಿ. ನಿಮ್ಮ ತಲೆಯಲ್ಲಿ ಎಷ್ಟೇ ಬಿಳಿ ಕೂದಲ ಸಮಸ್ಯೆ ಇರಲಿ, ನಿಮಿಷದಲ್ಲಿ ಕಪ್ಪು ಮಾಡ್ಕೊಂಡ್ಬಿಡಿ. ಹಾಗಿದ್ರೆ ತಡ ಮಾಡದೆ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಇವಾಗ ಮೆಹಂದಿ ರೆಡಿ ಮಾಡ್ಕೋಬೇಕಂದ್ರೆ ಫಸ್ಟಿಗೆ ಈ ರೀತಿ ಒಂದು ಪ್ಯಾನ್ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು ಇವಾಗ ಮೆಹಂದಿ ಎಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಈ ರೀತಿ ಮೆಹಂದಿ ಎಲೆ ಕಡ್ಕೊಂಡು ಬಂದಿದ್ದೀನಿ. ಬಿಸಿಲಿಗೆ ಒಣಗಾಕಿಟ್ರೆ ಈ ರೀತಿ ಕೆಂಪಗಾಗಿರೋದು ಏನು ಪರವಾಗಿಲ್ಲ, ಅದು ಕೂಡ ಯೂಸ್ ಮಾಡ್ಕೋಬೋದು. ನಾನು ಇವಾಗ ಎಲೆ ತೊಗೊಂಡಿದ್ದೀನಲ್ವ, ಈ ಒಂದು ಹಿಡಿ ಮುಟ್ಟಿಯಷ್ಟು ಮೆಹಂದಿ ಎಲೆ, ಅದ್ರ ಜೊತೆಗೆ ಒಂದು ಹಿಡಿ ಮುಟ್ಟಿಯಷ್ಟು ಕರಿಬೇವು. ಕರಿಬೇವು ಕೂಡ ಸ್ವಲ್ಪ ಒಣಗಿದ ತಕ್ಷಣ ಬಿಸಾಕ್ಬಿಡ್ತೀವಿ, ಆ ಥರ ಏನು ಮಾಡಬೇಡಿ, ಯೂಸ್ ಮಾಡ್ಕೊಂಡ್ಬಿಡಿ ಅದು ಕೂಡ. ಅದ್ರ ಜೊತೆಗೆ ಅಕ್ಷೆ ಬೀಜ ಹಾಕ್ತಾಯಿದ್ದೀನಿ ನೋಡಿ, ಅಕ್ಷಿ ಬೀಜ ಅಂತೀವಿ, ಅದು ಕೂಡ ಒಂದೆರಡು ಸ್ಪೂನಷ್ಟು ಹಾಕಿಬಿಡಿ. ಅದಕ್ಕೆ ಮತ್ತೆ ನಾನು ಅರ್ಧ ಚಮಚದಷ್ಟು ಕರಿ ಕಪ್ಪು ಜೀರಿಗೆ ಕೂಡ ಹಾಕ್ತಾಯಿದ್ದೀನಿ, ಕಲೋಂಜಿ ಕೂಡ ಅಂತೀವಿ. ಹಾಕಿ ಸ್ವಲ್ಪ ಮುಚ್ಚಳ ಮುಚ್ಚಿದ್ವಿ ಅಂದರೆ ಯಾಕಪ್ಪ ಈ ರೀತಿ ಮುಚ್ಚಳ ಮುಚ್ಚಬೇಕಂದ್ರೆ ಅಕ್ಷೆ ಬೀಜ ಸ್ವಲ್ಪ ಚಟಪಟ ಅಂತ ಚಿಡಿದು ಬಿಡುತ್ತೆ, ಎಲ್ಲನೂ ಕೂಡ ಕೆಳಗಡೆ ಬಿದ್ದುಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಈ ರೀತಿ ತಟ್ಟೆ ಮುಚ್ಚಲೇಬೇಕು. ನಿಮಗೆ ಕೂಡ ತೋರಿಸ್ತೀನಿ ನೋಡಿ. ಅಕ್ಷೆ ಬೀಜ ಏನಾಗುತ್ತೆ ಅಂದರೆ ಸ್ವಲ್ಪ ಬೀಜ ಎಲ್ಲ ಚೆನ್ನಾಗಿ ರೀತಿ ಚಟಪಟ ಅಂತ ಇದ್ದಾಗ ಸ್ವಲ್ಪ ಕೆಳಗಡೆ ಚಿಡಿಯುತ್ತೆ, ಅದಕ್ಕೋಸ್ಕರ ಈ ರೀತಿ ಮೇಲೆ ಒಂದು ತಟ್ಟೆ ಮುಚ್ಚಲೇಬೇಕು. ನೋಡಿ, ಈ ಥರ ನಾವು ಎಲ್ಲನೂ ಕೂಡ ಹಾಕಿರ್ತೀವಿ. ಅಕ್ಷೆ ಬೀಜದಿಂದ ಕೂಡ ನಮ್ಮ ಕೂದಲಿಗೆ ತುಂಬಾ ಸಾಫ್ಟ್ ಆ್ಯಂಡ್ ಸಿಲ್ಕಿಯಾಗಿ ನಮ್ಮ ಕೂದಲು ಬೆಳವಣಿಗೆ ಕೂಡ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹಾಗೆ ನಮಗೆ ನೋಡಿ ಕರಿಬೇವು ಹಾಕಿರ್ತೀವಿ ಮತ್ತು ಕಲೋಂಜಿ ಕೂಡ ಹಾಕಿರ್ತೀವಿ. ಇದರಿಂದ ನಮ್ಮ ಕೂದಲಿಗೆ ಬಿಳಿ ಬಣ್ಣ ಇರುವಂಥ ಕೂದಲುಗಳು ಕೂಡ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ ಸ್ನೇಹಿತರೆ. ಹಾಗೆ ಮೆಹಂದಿ ಕೂಡ ಹಾಕಿರ್ತೀವಿ. ಮೆಹಂದಿ ಕೂಡ ತುಂಬಾ ಒಳ್ಳೆಯದಲ್ವ ನಮ್ಮ ಕೂದಲಿಗೆ. ಹಾಗಾಗಿ ಮೆಹಂದಿ ಕೂಡ ಖಂಡಿತವಾಗಿ ನ್ಯಾಚುರಲಾಗಿ ಸಿಕ್ಕರೆ ಅದು ಕೂಡ ಬಳಸ್ಬಿಡಿ.
ಇವೆಲ್ಲನೂ ಕೂಡ ಬಳಸ್ಕೊಳ್ಳೋದ್ರಿಂದ ನಮ್ಮ ಕೂದಲಿಗೆ ತುಂಬಾ ಗುಣಮಟ್ಟ ಶಕ್ತಿಗಳು ಸಿಗ್ತಾ ಹೋಗುತ್ತೆ. ಹಾಗೆ ನಮ್ಗೆ ಕೂಡ ಈ ರೀತಿ ನ್ಯಾಚುರಲ್ ಪದ್ಧತಿಯಲ್ಲಿ ಕೂಡ ಮಾಡ್ಕೊಂಡಿರ್ತೀವಿ, ಅದು ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇವಾಗ ನೋಡಿ, ಈ ರೀತಿ ಕಪ್ಪು ಬಣ್ಣಕ್ಕೆ ತಿರುಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡಬೇಕು ಎಲ್ಲನೂ ಕೂಡ. ಇವಾಗ ನೋಡ್ತಾ ಇರ್ಬೋದು ಅಕ್ಷೆ ಬೀಜ ಎಷ್ಟು ಚೆನ್ನಾಗಿ ಎಣ್ಣೆ ಥರ ಬಿಟ್ಕೊಂಡಿರೋದು. ಎಲ್ಲನೂ ಕೂಡ ಫ್ರೈ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ನಾವಿವಾಗ ಇದು ಒಂಥರ ಪೌಡ್ರ್ ಥರ ರೆಡಿ ಮಾಡ್ಕೊಂಡು ಬರಬೇಕು. ಈ ಪೌಡ್ರ್ ನೀವು ಮಾಡಿಟ್ಕೊಂಡು ಬಿಟ್ಟರೆ ಸಾಕು ಸ್ನೇಹಿತರೆ, ವರ್ಷಾನುಗಟ್ಲೆ ಕೂಡ ನೀವು ಯೂಸ್ ಮಾಡ್ತಾ ಇರುವಾಗ ಇದು ಟ್ರೈ ಮಾಡ್ತಾ ಇದ್ದಾಗ ಖಂಡಿತವಾಗಿ ಸ್ವಲ್ಪ ಸ್ವಲ್ಪ ಬಳಸ್ತಾ ಬರ್ಬೋದು. ನಾನಿದು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ, ಸ್ವಲ್ಪ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೋಬೋದು. ಇವಾಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಒಂದು ಪೇಪರ್ ಹಾಕಿ ನಾನು ಇವಾಗ ಅದು ಪೌಡ್ರ್ ಮಾಡ್ಕೊಂಡು ಬರ್ತೀನಿ ಮೇಲ್ಗಡೆ. ಯಾವಾಗಲೂ ಕೂಡ ಹೇಳ್ತೀನಿ ಪೇಪರ್ ಯಾಕೆ ಹಾಕ್ತೀನಿ ಅಂದರೆ, ಸ್ವಲ್ಪ ಪೇಪರ್ ಹಾಕಿದ್ರೆ ನಮಗೆ ಪೌಡ್ರ್ ಸ್ವಲ್ಪ ಕೂಡ ಏನಾಗುತ್ತೆ ಅಂದರೆ ಮುಚ್ಚಳಿಕೆ ಅಂಟೋದಿಲ್ಲ. ಇವಾಗ ನೋಡಿ ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ, ಎಲ್ಲ ಕೂಡ ಈ ಥರ ಪೌಡ್ರ್ ರೆಡಿಯಾಗಿರೋದು. ಇವಾಗ ಇದು ಪೌಡ್ರ್ ನೋಡಿ ಏನು ಮಾಡ್ತೀನಿ ಅಂದರೆ ಸಣ್ಣದೊಂದು ಬೌಲಲ್ಲಿ ತೆಗಿಯೋಣ. ಮುಂದೆ ಮೆಹಂದಿ ಕೂಡ ಯಾವ ಥರವಾಗಿ ಕಲಿಸ್ಕೋಬೋದಂತ ಅದು ಕೂಡ ಹೇಳ್ತೀನಿ. ಇಷ್ಟೇ ಮಾಡಿಕೊಂಡ್ರೆ ಸಾಕಾಗಲ್ಲ ಸ್ನೇಹಿತರೆ, ಮೆಹಂದಿ ಕೂಡ ನಮಗೆ ಕಪ್ಪು ಬಣ್ಣಕ್ಕೆ ಚೆನ್ನಾಗಿ ಬರಬೇಕಂದ್ರೆ ಯಾವ ರೀತಿ ಮೆಹಂದಿ ಕಲಿಸ್ಕೋಬೇಕಂದ್ರೆ ಸಣ್ಣದಿರುವಂಥದ್ದೊಂದು ಕಬ್ಬಿಣ ಬಾಣಲಿ ತಗೊಂಡಿದ್ದೀನಿ. ನಿಮ್ಮ ಹತ್ರ ಇದ್ದರೆ ಖಂಡಿತವಾಗಿ ಯೂಸ್ ಮಾಡಿ ನೋಡಿ. ಅದಕ್ಕೆ ನಾನು ಇವಾಗ ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ನಾನಿದು ಮೆಹಂದಿಗಾಗಿ ತಂದಿರುವಂಥದ್ದು ಬಾಣಲಿ ನೋಡಿ. ಇವಾಗ ಅರ್ಧ ಲೋಟದಷ್ಟು ನೀರು ಹಾಕಿದ್ದೀನಿ. ಸ್ವಲ್ಪ ಬಿಸಿ ಆಗಬೇಕು. ಅದರಲ್ಲಿ ನಾನು ಇವಾಗ ಮಾಡಿರೋಂಥ ಪೌಡ್ರ್ ಕೂಡ ಅದರಲ್ಲಿ ಹಾಕಿದ್ದೀನಿ. ನಾನು ಎಷ್ಟು ಪೌಡ್ರ್ ಮಾಡಿದ್ದೀನಲ್ಲ ಅದು ಎಲ್ಲನೂ ಕೂಡ ಅದರಲ್ಲಿ ಹಾಕಿದ್ದೀನಿ. ನಾನು ಇವಾಗ ಒಬ್ ನೋಡಿ ಒಬ್ರಿಗಾಗೋಷ್ಟು ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಎಷ್ಟು ಪೌಡ್ರ್ ಬೇಕೋ ಅಷ್ಟೇ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೀವು ಕಡಿಮೆ ಜಾಸ್ತಿ ಮಾಡ್ಕೋಬೋದು. ಚೆನ್ನಾಗಿ ನೀರಲ್ಲಿ ಹಾಕಿ ಕುದಿಸ್ಬೇಕಾಗತ್ತೆ ನೋಡಿ. ಎಲ್ಲನೂ ಕೂಡ ಹಾಕಿರುವಂಥದ್ದು ಪೌಡ್ರ್ನಲ್ಲಿ ಬಂದಿರುವಂಥ ಶಕ್ತಿ ಏನಾಗುತ್ತೆ ಅಂದರೆ ನೀರಲ್ಲೆಲ್ಲ ಬಿಟ್ಕೊಳ್ಳುತ್ತೆ. ಇನ್ನೂ ಕೂಡ ಅರ್ಧ ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಹಾಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನೀರಲ್ಲಿ ಕುದಿಸ್ಕೊಂಡ್ವಿ ಅಂದರೆ ಎಲ್ಲನೂ ಕೂಡ ಗುಣಮಟ್ಟ ಶಕ್ತಿ ನೀರಲ್ಲಿ ಇಳಿಯುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೂದಲಿಗೆ ಒಂಥರ ಒಳ್ಳೆ ರಿಸಲ್ಟ್ ಸಿಗ್ ಸಿಗುತ್ತೆ. ಈ ಥರ ಕೂಡ ನಾವು ರೆಡಿ ಮಾಡಿಕೊಂಡು ಹಚ್ಕೋಬೋದಂತ ನೀವು ಕೂಡ ನೋಡಿದರೆ ಟ್ರೈ ಮಾಡಿ ನೋಡಿ ಗೊತ್ತಾಗುತ್ತೆ ರಿಸಲ್ಟು. ಇವಾಗ ನಾನು ಒಂದೆರಡು ಸೆಕೆಂಡ್ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ನೀರೆಲ್ಲನೂ ಕೂಡ ಚೆನ್ನಾಗಿ ಬಣ್ಣ ತಿರುಗಿರೋದು. ಇವಾಗ ಇದು ನೀರು ಸೋದಿಸ್ಕೊಂಡು ತೊಗೋಬೇಕು. ಸೋದಿಸ್ಕೊಂಡು ತೊಗೊಂಡ್ರಂಥದ್ದು ನೋಡಿ ನೀರು ಕಪ್ಪು ಬಣ್ಣಕ್ಕೆ ಎಷ್ಟು ಚೆನ್ನಾಗಿ ತಿರುಗಿರೋದು. ಅದೇ ಬಾಣಲಿ ಸ್ವಲ್ಪ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಅದೇ ಬಾಣಲಿಯಲ್ಲಿ ನಾನು ಇವಾಗ ಸೋದಿಸಿರುವಂಥ ನೀರು ಹಾಗೆ ನೀಪು ನೂಪುರ್ ಮೆಹಂದಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾರಿ, ನೀಪುರ್ ನಿಪುರೇ ಬರೋದು ಜಾಸ್ತಿ ಬಾಯಲ್ಲಿ, ನೂಪುರ್ ಮೆಹಂದಿ ಹಾಕ್ತಾಯಿದ್ದೀನಿ. ಅದರಲ್ಲಿ ಮತ್ತೆ ಸ್ವಲ್ಪ ಹೀನಾ ಮೆಹಂದಿ ಹಾಗೆ ನೆಲ್ಲಿಕಾಯಿ ಮೆಹಂದಿ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಮೂರು ಮೆಹಂದಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಮೆಹಂದಿ ಕಲಿಸ್ಕೊಬೋದು. ನೀವು ಬೇಕಾದರೆ ಒಂದೇ ಮೆಹಂದಿ ಕೂಡ ಯೂಸ್ ಮಾಡ್ಕೋಬೋದು ಯಾವುದಾದ್ರೂ ಕೂಡ. ಈ ರೀತಿ ಮೂರು ಮೆಹಂದಿ ಸ್ವಲ್ಪ ಹಾಕಿ ನಾನು ಕಲಿಸಿದ್ದೀನಿ. ಇವಾಗ ನೋಡಿ ಜೆಂಟ್ಸ್ಗಾದರೆ ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ಬೇಕಾಗುತ್ತೆ, ಅದಕ್ಕೋಸ್ಕರ ನಾನು ಇವಾಗ ಇಷ್ಟೇ ಕಲಸಿ ಒಂದು ರಾತ್ರಿ ಇಡೀ ಬಿಡಬೇಕು. ಇವಾಗ ಇದು ರಾತ್ರಿ ಎಲ್ಲ ಬಿಟ್ಟಿದ್ದೆ ನಾನು. ಬೆಳಗ್ಗೆ ನೋಡೋಣ ಯಾವ ರೀತಿ ಕಲರ್ ಬಂದಿರೋಂಥ ಮೆಹಂದಿಗೆ.
ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಪ್ಪು ಬಣ್ಣಕ್ಕೆ ತಿರುಗಿರೋದು. ಇದರಲ್ಲಿ ಏನಾಗುತ್ತೆ ಅಂದರೆ ಕಬ್ಬಿಣದ ಬಾಣಲೆಯಲ್ಲಿ ಕಬ್ಬಿಣದ ಅಂಶ ಇರುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಎಲ್ಲನೂ ಕೂಡ ಮೆಹಂದಿ ಎಲ್ಲ ಹಾಕಿರ್ತೀವಿ. ಅವೆಲ್ಲನೂ ಕೂಡ್ಕೊಂಡಾದ್ಮೇಲೆ ಈ ರೀತಿ ಕಬ್ಬಿಣದ ಬಾಣಲೆಯಲ್ಲಿ ಮಾಡಿಟ್ಟರೆ ಸಾಕು, ನಮಗೆ ಏನಾಗುತ್ತೆ ಅಂದರೆ ನ್ಯಾಚುರಲ್ ಆಗಿರುವಂಥದ್ದು ಕಲರ್ ಸಿಗುತ್ತೆ. ಕೆಮಿಕಲ್ಗಿಂತ ತುಂಬಾ ಒಳ್ಳೆಯದು. ಯಾಕಂದರೆ ಕೆಮಿಕಲ್ ಬಳಸೋದ್ರಿಂದ ನಮಗೂ ಕೂಡ ಹಾನಿಯಾಗುತ್ತೆ. ಈ ಥರ ನಾವು ಕಬ್ಬಿಣದ ಬಾಣಲೆಯಲ್ಲಿ ಮಾಡಿಕೊಂಡು ಯೂಸ್ ಮಾಡ್ತಾಯಿದ್ರೆ ನಮ್ಮ ಕೂದಲು ಕಪ್ಪು ಹಾಗೆ ಆಗುತ್ತೆ ಸ್ನೇಹಿತರೆ. ಕೆಮಿಕಲು ಒಂದೇ ಸರ್ತಿಗೆ ರಿಸಲ್ಟ್ ಕೊಟ್ಬಿಡುತ್ತೆ. ಇದು ನಮಗೆ ಏನಾಗುತ್ತೆ ಅಂದರೆ ಯೂಸ್ ಮಾಡ್ತಾ ಮಾಡ್ತಾ ನಮ್ಮ ಕೂದಲಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಸ್ನೇಹಿತರೆ. ಒಂದೇ ಸರ್ತಿಗೆ ಯಾವುದೇ ಮೆಡಿಸನ್ ಆದರೂ ಕೂಡ ಒಂದೇ ಸರ್ತಿಗೆ ವರ್ಕ್ ಮಾಡಲ್ಲ ಸ್ನೇಹಿತರೆ. ನಾವು ಎಷ್ಟು ತಗೊಳ್ತಾ ಹೋಗುತ್ತೆ ಅವಾಗೆ ನಮ್ಗೆ ಏನಾಗುತ್ತೆ ಅಂದರೆ ಯಾವುದೇ ಜಡಾಬಾರಿ ಇದ್ದರೂ ಕೂಡ ಕಡಿಮೆ ಆಗುತ್ತಲ್ವ, ಹಾಗೆ ಇದು ಕೂಡ ಮೆಹಂದಿ ನಾವು ಯೂಸ್ ಮಾಡ್ತಾ ಇದ್ದಾಗ ನಮ್ಮ ಕೂದಲಿಗೆ ನ್ಯಾಚುರಲಾಗಿ ಕಲರ್ ಕೊಡ್ತಾ ಹೋಗುತ್ತೆ.
ಏ ಇದು ಹಾಕಿ ಸ್ವಲ್ಪ ಯೂಟ್ಯೂಬ್ ಮ್ಯಾಲ ಏನ?
ಹಾಗಾಗಿ ಈ ಥರ ಕಪ್ಪು ಬಣ್ಣಕ್ಕೆ ತಿರುಗಿರುವಂಥ ಮೆಹಂದಿ ನೀವು ತಲೆಗೆ ಹಚ್ಕೊಂಡು ಒಂದು ನಾಲ್ಕು ಗಂಟೆ ಮೂರು ಗಂಟೆಗಳ ಕಾಲ ಬಿಟ್ಕೊಂಡು ವಾಶ್ ಮಾಡಿಬಿಟ್ಬಿಟ್ರೆ ಸಾಕು, ನಿಮ್ಮ ಕೂದಲು ಕಪ್ಪಗಾಗ್ಬಿಡುತ್ತೆ.
ಏ? ಬಿಡು ಬಿಡು ಇದು ಮಾಡುದು.
ಈ ಥರ ನೀವು ಕೂಡ ಟ್ರೈ ಮಾಡ್ಬೋದು. ಹಾಗೆ ಯಾರಿಗೆಲ್ಲ ಮೆಹಂದಿ ನೋಡಿರ್ತೀರ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ನಾಲ್ಕು ಜನರಿಗೆ ಶೇರ್ ಮಾಡ್ಬೋದಂತ ನಾನು ಕೂಡ ಅಂದ್ಕೊಳ್ತೀನಿ. ಹಾಗಿದ್ರೆ ವಿಡಿಯೋ ನೋಡಿದ್ರಲ್ಲ ಸ್ನೇಹಿತರೆ, ಖಂಡಿತವಾಗಿ ಟ್ರೈ ಮಾಡ್ಬೋದು. ನೋಡಿ ಎಷ್ಟು ಕಪ್ಪು ಬಣ್ಣ ಆಗಿರುವಂಥದ್ದು. ಈ ಥರ ಮೆಹಂದಿ ನಾವು ಕೂಡ ತಣ್ಣಗೆ ತಲೆಗೆ ಹಚ್ಕೊಂಡ್ಬಿಟ್ರೆ ಸಾಕು, ತುಂಬಾ ತಣ್ಣಗಿರುತ್ತೆ. ಹಾಗೆ ನಮ್ಮ ಕೂದಲಿಗೂ ಕೂಡ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಎಲ್ಲನೂ ಕೂಡ ಹಾಕಿರ್ತೀವಿ, ಅಗಸೆ ಬೀಜ ಹಾಕಿದ್ದೀವಿ, ಕಲೋಂಜಿ ಹಾಕಿದ್ದೀವಿ, ಮೆಹಂದಿ ಹಾಕಿದ್ದೀವಿ, ಮತ್ತು ಕರಿಬೇವು ಕೂಡ ಹಾಕಿದ್ದೀವಿ. ಎಲ್ಲನೂ ಕೂಡ ನಮ್ಮ ಕೂದಲಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗಾದರೆ ಟ್ರೈ ಮಾಡಿ. ವಿಡಿಯೋ ನಾನು ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಸರ್ತಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮ್ಮ ವಿಡಿಯೋಗಾಗಿ ಕಾಯ್ತಾ ಇರಿ ವೀಕ್ಷಕರೇ. ಎಲ್ಲರೂ ನೋಡಿದವರಿಗೆ ಧನ್ಯವಾದ.